ಎಲ್ಲೋ ಬ್ಯೂಟಿ ನೋಡಿ ಏನಾದರೂ ವಿಡಿಯೋ ಮಾಡ್ಕೊಳ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದರೆ, ಇಲ್ಲ ಇಲ್ಲ, ಅದರೊಳಗಡೆ ಇರೋ ಡಿ ಬಾಸ್ಗಾಗಿ ಇಷ್ಟೊಂದು ಜನ ಅಭಿಮಾನಿಗಳು ಮೊಬೈಲ್ ತೊಗೊಂಡು ವೀಡಿಯೋ ಮಾಡ್ಕೊತಾ ಇದ್ದಾರೆ. ಇತ್ತೀಚೆಗೆ ನಿಮ್ಮೆಲ್ಲರಿಗೂ ಗೊತ್ತು ಯಾವ ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಅಂತ. ಎಕ್ಸಾಕ್ಟ್ಲಿ ಪೆನ್ ಡ್ರೈವ್ ವಿಷಯ ಎಲ್ಲ ಕಡೆ ಓಡಾಡ್ತಾ ಇದೆ. ಆದರೆ ದರ್ಶನ್ ಅವರ ಆಲೋಚನೆ, ದರ್ಶನ್ ಅವರ ಕನಸುಗಳು, ಅವ್ರ ಕೆಲಸಗಳು, ಅವರ ಆಸಕ್ತಿ ಎಲ್ಲದಕ್ಕಿಂತ ತುಂಬ ವಿಭಿನ್ನ ಅಂತ ಹೇಳ್ಬೋದು. ಇತ್ತೀಚೆಗಷ್ಟೇ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದಸರಾ ಸಡಗರದ ವೇಳೆ ಬಹಳಷ್ಟು ಬಾರಿ ಅಂಬಾರಿ ಹೊತ್ತು ತನ್ನ ಗಜ ಗಾಂಭೀರ್ಯಕ್ಕೆ ಹೆಸರುವಾಸಿಯಾಗಿದ್ದಂಥ ಅರ್ಜುನನ ಸಮಾಧಿ ಕುರಿತಂತೆ ದರ್ಶನ್ ಅವರು ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಧ್ವನಿ ಎತ್ತಿದರು. ಸಮಾಧಿಗೆ ಸಲ್ಲಬೇಕಾದಂತಹ ಗೌರವವನ್ನು ನೀಡಿ ಅಂತ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಂಡಿದ್ರು. ದರ್ಶನ್ ಅವರ ಈ ನಡೆಗೆ ಭಾರಿ ಮೆಚ್ಚುಗೆ ಕೂಡ ವ್ಯಕ್ತವಾಗಿತ್ತು. ದರ್ಶನ್ ಅವರ ಪ್ರಾಣಿ ಪ್ರೀತಿಗೆ ಅಭಿಮಾನಿಗಳು ಫಿದಾ ಆಗಿದ್ರು. ದರ್ಶನ್ ಅವರು ಅವರ ಖಾತೆಯಲ್ಲಿ ಆತನ ಸಮಾಧಿಗೆ ಯಾರೂ ದಿಕ್ಕು ದೆಸೆ ಇಲ್ಲದಂತೆ ಭಾಸವಾಗ್ತಾ ಇದೆ, ಆತನಿಗೆ ಸಲ್ಲಬೇಕಾದಂತಹ ಗೌರವ ಆದಷ್ಟು ಬೇಗ ದೊರೆಯಲಿ, ಇನ್ನೇನು ಮಳೆಗಾಲ ಶುರುವಾಗೋ ಮುನ್ನ ಇದಕ್ಕೊಂದು ಒಳ್ಳೆ ವ್ಯವಸ್ಥೆಯಾಗಲಿ ಅನ್ನೋದು ಕೋರಿಕೆ ಅಂತ ನಟ ದರ್ಶನ್ ಅವರು ತಮ್ಮ ಧ್ವನಿಯನ್ನು ಎತ್ತಿದರು. ಅರ್ಜುನನಿಗೆ ಸಿಗಬೇಕಾದಂತಹ ಗೌರವ ಈ ಕೂಡಲೇ ಸಲ್ಲಬೇಕು ಅಂತ ಮನವಿ ಮಾಡಿಕೊಂಡಿದ್ರು, ಪ್ರಾಣಿ ಪ್ರೀತಿನ ವ್ಯಕ್ತಪಡಿಸಿದರು. ಅಷ್ಟೇ ಅಲ್ಲ, ತಮ್ಮ ಕಾಟೇರ ಸಿನಿಮಾವನ್ನು ಹುತಾತ್ಮ ಆನೆ ಅರ್ಜುನನಿಗೆ ಅರ್ಪಣೆ ಕೂಡ ಮಾಡಿದರು. ಸಿನಿಮಾ ಶುರುವಾಗ ಮುನ್ನ ನಾಡದೇವಿ ಚಾಮುಂಡಿಯ ಅಂಬಾರಿಯನ್ನು ಹೊತ್ತು ದಸರೆಯ ವೈಭವವನ್ನು ಜಗತ್ತಿನಾದ್ಯಂತ ಕಣ್ತುಂಬಿಸಿ ಕಣ್ಮರೆಯಾದಂಥ ದೈತ್ಯ ಮತ್ತು ದೈವ ಜೀವ ಅರ್ಜುನ, ಇದಕ್ಕೆ ನಮ್ಮ ಕಾಟೇರ ಚಿತ್ರ ಅರ್ಪಣೆ ಅಂತ ಬರೆದಿದ್ರು. ಈ ಮೂಲಕ ಅರ್ಜುನನಿಗೆ ಗೌರವ ಕೂಡ ನೀಡಿದರು. ಇನ್ನು ಎಲ್ಲ ಡಿಬಾಸ್ ಅಭಿಮಾನಿಗಳಿಗೆ ಗೊತ್ತಿರೋ ವಿಷಯ, ದರ್ಶನ್ ಅವ್ರಿಗೆ ಪ್ರಾಣಿ ಅಂದರೆ ಎಷ್ಟು ಪ್ರೀತಿ ಅಂತ. ಮೃಗಾಲಯದಲ್ಲಿ ಎಷ್ಟೊಂದು ಪ್ರಾಣಿಗಳನ್ನ ದತ್ತು ತಗೊಂಡಿದ್ದಾರೆ. ಸಾಲದು ಅಂತ ಒಂದು ಫಾರ್ಮ್ ಹೌಸ್ ಮಾಡಿ ಝೂ ಥರನೇ ಅಷ್ಟೊಂದು ಪ್ರಾಣಿಗಳನ್ನ ಸಾಕಿದ್ದಾರೆ. ಅಷ್ಟೇ ಅಲ್ಲ, ಅವ್ರ ಮನೇಲೂ ಕೂಡ ಸಾಕೊಂಡಿದ್ದಾರೆ. ಎನಿವೆ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಹಾಂ, ಸ್ವಲ್ಪ ಲೇಟಾಗಿ ಸ್ಟೋರಿ ಮಾಡಿದೆ. ಒಂದು ಒಳ್ಳೆಯ ವಿಷಯಕ್ಕೆ ನಿಧಾನ ಆದ್ರೇನು, ಸುದ್ದಿ ಮಾಡೋದು ಮುಖ್ಯ ಅಲ್ವಾ? ಹೌದು, ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಅದಕ್ಕೆ ಕ್ಷಮಿಸಿ. ಧನ್ಯವಾದಗಳು.